ಪ್ರೀತಿಯ ವೀಕ್ಷಕರಿಗೆ ಸ್ವಾಮಿ ಬೆಳಗೆರೆ ಮಾಡುವ ನಮಸ್ಕಾರಗಳು. ಸಾರಿಗೆ ಸಂಸ್ಥೆ ಈ ಜಗತ್ತಿನಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ. ಅದು ನೋಡಿ, ಇಲ್ಲಿ ಕ್ರೆಡಿಟ್ ಸೊಸೈಟಿ ಭಾಳ ಚೆನ್ನಾಗಿ ನಡೀತಾ ಇದೆ. ಇಂಥ ಸೊಸೈಟಿಗೆ ಈಗ ಕೂಟದ ನಾಯಕರುಗಳು ಕಣ್ಣು ಹಾಕಿದ್ದಾರೆ.
అయిపోయింది.
ಕೇಳಬೇಕು.
ಏನ್ ಹೇಳಿ?
ಅದೇ ಸರ್, ನಾಲ್ಕು ಡ್ಯೂಟಿ ಮಾಡಿದ್ರೆ ಮತ್ತೆ ಹಾಫ್ ಕೊಡ್ತಿದ್ರು. ನಾಲ್ಕು ಡ್ಯೂಟಿ ಮಾಡಿದ್ರೆ
ಅಪ್ಪ, ನೀನು ಹೇಳ್ತಾ ಇರೋದನ್ನ ಅದನ್ನೇ ಕಂದ. ನಿಮ್ಗೆ ಇನ್ನೂ ಎಲ್ಲೋ ಇದ್ದೀರಾ ನೀವು. ನಾನು ಹೇಳ್ತಾ ಇರೋದನ್ನ ಮೊದಲು ಬೆಟ್ಟನ ಹೇಳಿರಿ.
ಅಣ್ಣ, ಸಣ್ಣ ಪುಟ್ಟ ಸಮಸ್ಯೆ ನಾನು
ಮೊದಲು ಬೆಟ್ಟನ ಹೇಳಿರಿ.
ಅವೆಲ್ಲ ಆಮೇಲೆ, ಈಗ ಬೇಡ. ಈಗ ನಮ್ದು ವೇತನ ಆಯೋಗದ ಬಗ್ಗೆ
ಈಗಾಗಲೇ ಆರನೇ ವೇತನ, ಏಳನೇ ವೇತನ, ಸರ್ಕಾರಿ ನೌಕರರು ಅಂತ ಹೇಳಿ
ಕಮಿಷನ್ ಇದ್ದೀವಿ. ಈ ಸಣ್ಣ ಪುಟ್ಟ ಸಮಸ್ಯೆ ಮಾಡ್ಕೊಂಡು ಕೂತ್ಕೊಳ್ಳೋದು ಬೇಡ.
ಈಗ ನೌಕರರ
ಇದನ್ನ ಬಿಡ್ತಾರೆ, ದಯವಿಟ್ಟು.
ಸಮಸ್ಯೆ ಅಲ್ಲ.
ಹಣಕ್ಕೆ ಕೈ ಹಾಕಕ್ಕೆ ಹೊರಟಿದ್ದಾರೆ. ಇಲ್ಲಿ ಸೊಸೈಟಿನಲ್ಲಿ ಬರುವಂಥ ಆದಾಯನ ಏನಾದರೂ ಮಾಡಿ ನುಂಗಿ ನೀರು ಕುಡಿಬೇಕಂತ ಕೈ ಹಾಕಕ್ಕೆ ಹೊರಟಿದ್ದಾರೆ ಕಣ್ರಿ. ಈಗಾಗಲೇ ಹಲವಾರು ಕಡೆ ಕೈ ಹಾಕಿ ನೋಡಿ, ಇಲ್ಲಿ ಹೆಂಗೆ ನಡೀತಾ ಇದೆ ಅನ್ನೋದು ನಿಮ್ಮ ಕಣ್ಣಲ್ಲೇ ನೋಡಿ. ಈ ರೀತಿ ಕರಡಿಯಂತೆ ಆಟ ಆಡ್ಸೋಕ್ಕೋಗಿ ಸಾರಿಗೆ ಸಂಸ್ಥೆಯ ಕ್ರೆಡಿಟ್ ಸೊಸೈಟಿಗಳನ್ನ ಮುಚ್ಚಬಾಗಿಲು ಹಾಕೋಕ್ಕೆ ಹೊರಟಿದ್ದಾರೆ. ಈಗಾಗಲೇ 2,500 ಕಾರ್ಮಿಕರನ್ನ ಬೀದಿ ಪಾಲು ಮಾಡಾಯಿತು. ಈಗ ಸೊಸೈಟಿಗಳನ್ನ ಮುಚ್ಚಿ ಅವುಗಳನ್ನ ಬೀದಿ ಪಾಲು ಮಾಡೋಕ್ಕೆ ಹೊರಟಿದ್ದಾರೆ. ಇಲ್ಲಿ ಇರೋವಂಥ ನಾಯಕರುಗಳೇ ಹಿಂದೆ ಕೆಲವು ಸಂಘಟನೆಯಲ್ಲಿ ಇದ್ರು ಕಣ್ರಿ. ಅಂಥವರೇ ಈಗ ಹೋಗಿ ಈ ಸಂಘಟನೆ ಒಂದು ಕಟ್ಕೊಂಡು ಇಲ್ಲಿ ಕೈ ಜೋಡ್ಸೋಕೆ ಹೊರಟಿದ್ದಾರೆ. ಇಲ್ಲೆಲ್ಲ ಮುಗಿಸಿ ಸಾರಿಗೆ ಸಂಸ್ಥೆನ ಪರ್ಮನೆಂಟಾಗಿ ಮುಚ್ಚಬೇಕಂತ ಹೊರಟಿದ್ದಾರೆ. ಈಗ ಅಬ್ಬರದ ಪ್ರಚಾರ ನಡೀತಾ ಇದೆ. ಸೊಸೈಟಿ ಚುನಾವಣೆ ಹತ್ರ ಬರ್ತಾ ಇದೆ. ಈಗ ತಾವುಗಳು ಯಾವ ತೀರ್ಮಾನ ತಗೊಂತೀರ ಅಂತ ನೋಡಿ.
ಇದ್ದಾರೆ ಇಲ್ಲಿ ನಮ್ಮ SC ST ಸಂಘಟನೆಯಿಂದ ಹಿಡಿದು ಅಥವಾ ಯಾವುದೇ ಸಂಘಟನೆಯಿಂದ ಹಿಡಿದು ಮತ್ತು ಹುದ್ದೆಗಳ ವಾರು ತಾಂತ್ರಿಕ ಸಿಬ್ಬಂದಿ ಆಗಿರ್ಬೋದು, ಚಾಲಕರಾಗಿರ್ಬೋದು, ನಿರ್ವಾಹಕರಾಗಿರ್ಬೋದು, ಎಲ್ರಿಗೂ ಸೀಟ್ ಕೊಟ್ಟು ಒಂದು ತಂಡವನ್ನು ಮಾಡಿರ್ತಕ್ಕಂಥ ನಾಯಕರುಗಳಿಗೆ ಮೊದಲನೇದಾಗಿ ಅವರಿಗೆ ಗೌರವ ಸಲ್ಲಿಸಬೇಕು. ಯಾಕಂತ ಹೇಳಿದ್ರೆ ಈ ಒಂದು ಸಹಕಾರ ಸಂಘ ಇಡೀ KSRTC ಒಳಗೆ ಅತಿ ದೊಡ್ಡ ಸಹಕಾರ ಸಂಘ. ನೀವು ಹೇಳಿದ್ರಿ ಕಳೆದ ಬಾರಿ ಗೆದ್ದಿರ್ತಕ್ಕಂಥ ಸಂಘಟನೆ ಗೆದ್ರು ಅಂತೇಳಿ, ಸುಳ್ಳು ಪ್ರಚಾರಗಳನ್ನ ಮಾಡಿ ಗೆದ್ದಿರ್ಬೋದು, ಆದ್ರೆ ಇವತ್ತು ಅಲ್ಲಿ ಅಧೋಗತಿ ಆಗಿದೆ. ಏನೇನು ಹೇಳಿಕೆ ಕೊಟ್ಟರು, ಏನೇನು ಮಾಡ್ತೀವಿ ಅಂತ ಹೇಳಿ ಅಧೋಗತಿ ಆಗಿದೆ. ನಮ್ಮ ಇದು 1974ರಲ್ಲಿ ಶ್ರೀಕಂಠರ ಕಾಲದಲ್ಲಿ ಆಗಿರ್ತಕ್ಕಂಥ ಕೋವಿಡ್ ಸೊಸೈಟಿ 250 ಕೋಟಿ ದಾಟಿದೆ. ಮುಂದಿನ ಭಾಗದಲ್ಲಿ 10,000 ಜನ ಮೆಂಬರ್ಶಿಪ್ ಆದ್ರೆ ಏನು ಇವತ್ತು ನಮ್ಮ ಸಾರಿಗೆ ನಿಗಮದಲ್ಲಿ ಅತಿ ದೊಡ್ಡವಾದ ಒಂದು ಬ್ಯಾಂಕ್ ನಿರ್ಮಾಣ ಆಗುತ್ತೆ, ಪರಿವರ್ತನೆ ಆಗುತ್ತೆ. ಮೊದಲನೇ ಭಾಗವಾಗಿ ಯಾವುದೇ ಸಂಘಟನೆಗೂ ಇದಕ್ಕೂ ನಮ್ಗೆ ಸಂಬಂಧ ಇಲ್ಲ. ನಮ್ಮ ಸೊಸೈಟಿ ಉಳಿಬೇಕು, ಸೊಸೈಟಿ ಬೆಳಿಬೇಕು. ಈಗಾಗಲೇ 3.5 ಲಕ್ಷ 4 ಲಕ್ಷ ಸಾಲವನ್ನು ನಮ್ಮ ಕಾರ್ಮಿಕರಿಗಾಗಿ ಮಂಜೂರು ಮಾಡ್ತಾ ಇದ್ದಾರೆ ಸೊಸೈಟಿ. ಮುಂದಿನ ಭಾಗದಲ್ಲಿ ಹೆಚ್ಚು ಸಾಲಗಳನ್ನ ಕೊಡ್ತಾರೆ. ಈ ಸೊಸೈಟಿ ಉಳಿಬೇಕು, ಈ ಸೊಸೈಟಿ ಬೆಳೆಸಬೇಕು. ಮತ್ತು ನಮ್ಮ ಏನು ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ಸುದ್ದಿಗಳನ್ನ ಹರಡಿಸಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ಇಲ್ಲ. ಈ ಒಂದು ಸಾರಿಗೆ ನಿಗಮದಲ್ಲಿ ಈ ಒಂದು ಸೊಸೈಟಿನಲ್ಲಿ ಒಬ್ಬ ತಾಂತ್ರಿಕ ಸಿಬ್ಬಂದಿಯನ್ನ ಅಧ್ಯಕ್ಷರು ಮಾಡಿದ್ದಾರೆ. ಅದು ಬಹಳ ವಿಶೇಷ. ಎಲ್ಲೂ ಮಾಡಿಲ್ಲ ತಾಂತ್ರಿಕ ಸಿಬ್ಬಂದಿಗಳನ್ನ ಇಲ್ಲಿ ಮಾಡಿದ್ದಾರೆ. ಮತ್ತು ನಮ್ಮ ಕನ್ಸ್ಯೂಮರ್ ಸೊಸೈಟಿ ಕೂಡ ಆಗಿದ್ದಾರೆ, ರವಿ ಅಂತ ಅವರು ಆಗಿದ್ದಾರೆ. ಮುಂದಿನ ಭಾಗದಲ್ಲಿ ಯಾರೇ ಗೆಲ್ಲಿ ನಮ್ಮ ಏನು ಸಹಕಾರ ಸಂಘ ಒಂದು ಒಳ್ಳೆ ಸಂಘ. ಏನು ಇವತ್ತು 500.
ಮನಸ್ಕರ ವೇದಿಕೆ ನಿಮಗೆ ಬೇಕಾ ಅಥವಾ ಕೂಟದ ನಾಯಕರುಗಳು ಬೇಕಾ? ಸಾರಿಗೆ ಸಂಸ್ಥೆ ಉಳಿಬೇಕಾ ಅಥವಾ ಸಾರಿಗೆ ಸಂಸ್ಥೆ ಮುಳುಗಬೇಕಾ? ಇದು ನಿಮ್ಮ ಕೈಲಿದೆ. ನೀವು ಯಾರನ್ನ ಗೆಲ್ಲಿಸ್ತೀರಾ ಹಾಗೆ ನಡ್ಕೊಂಡು ಹೋಗುತ್ತೆ. ಕೂಟದವ್ರನ್ನ ಗೆಲ್ಲಿಸ್ತೀರಾ ಇಲ್ಲ ಮನಸ್ಕರ ವೇದಿಕೆನ ಗೆಲ್ಲಿಸ್ಕೊತೀರಾ? ಇದು ನಿಮಗೆ ಬಿಟ್ಟಿದ್ದು. ಇಲ್ಲ ಅಂದರೆ ಇರುವಂಥ ಸಂಸ್ಥೆನ ಮಾರಿ ಕೊನೆಗೆ ಏನು ಇಲ್ದಂಗೆ ಕಾರ್ಮಿಕರು ಮತ್ತೆ ಬೀದಿ ಪಾಲಾಗೋ ಪಾಡು ಬರಬೇಕಾ? ಇದನ್ನು ನೀವೇ ತೀರ್ಮಾನ ಮಾಡಬೇಕಾಗಿದೆ. ನೋಡಿ, ಇದು ನಿಮ್ಮ ಕೈಲಿದೆ. ಯಾವ ರೀತಿ ತಾವು ತಗೊತೀರಾ ಆ ರೀತಿ ಬರುತ್ತೆ.
ಪ್ರತಿ ಸರಿ ನಾಗರಾಜ ಆಗ್ಬಾರ್ದು, ನಾಗರಾಜ್ ಆಗ್ಲಿ ಅಂತೇಳಿ ಮುಸ್ತಫಾ ಕೂಡ ಒಂದು ನಿರ್ದೇಶಕರಾಗಿದ್ದರು ಬೆಂಗಳೂರು ಕನ್ಸ್ಯೂಮರ್ ಸೊಸೈಟಿದಲ್ಲಿ. ಎಲ್ಲರೂ ಒತ್ತಾಯದ ಮೇರೆಗೆ ನಾವು ಸರ್ಕಾರದಲ್ಲಿ ಸಹಕಾರ ಇಲಾಖೆ ಒಂದು ಇದರಿಂದ ಬಹಳ ಕಷ್ಟಪಟ್ಟು ಇಷ್ಟು ಅಂದ್ರೆ ಅವ್ರ ಮನೆ ಬಾಗಿಲಿಗೆ ನಾವು ಸರ್ವಿಸ್ ಕೊಡೋದಕ್ಕೆ ಉದ್ದೇಶದಿಂದ ಬ್ರಾಂಚ್ ಕೂಡ ಮಾಡಿದೀವಿ. ಇವತ್ತು ಕೂಡ ನೀವೆಲ್ಲೂ ಹೋಗಂಗಿಲ್ಲ, ನಾವೇ ಬರ್ತೀವಿ. ಬ್ರಾಂಚ್ ಆದ್ರೆ ಅಲ್ಲೇನ್ ನಡೀತಾ ಇದೆ, ಏನ್ ಆಗ್ತಾ ಆಗುವ ಪರಿಶೀಲನೆಗಾಗಿ ನಾವೇ ಬರ್ತೀವಿ ಮುಂದಿನ ದಿನಗಳಲ್ಲಿ. ಹಂಗಾಗಿ ಮತ್ತೆ ನಾವು ಪ್ರಣಾಳಿಕೆ ಕೂಡ ಕೊಟ್ಟಿದ್ದೀವಿ. ಮತ್ತೆ ಏನಪ್ಪ ಈ ಸೊಸೈಟಿ ಎಷ್ಟು ಬೆಳಿಬೇಕಂತ ನಾವು ಊಹಿಸ್ಬೇಕು. ಯಾಕಂದ್ರೆ ಯಾರೋ ಒಬ್ಬರು ಎಲೆಕ್ಷನ್ ನಿಲ್ತಾರೆ, ಇವತ್ತಿಗೋಸ್ಕರ ನಿಲ್ತಾರೆ ಅನ್ನೋದು ನೀವು ಒಂದು ಓಟು ಡಿವೈಡ್ ಮಾಡಬೇಡಿ ದಯವಿಟ್ಟು. ಯಾಕಂದ್ರೆ ಆ ಒಂದು ಓಟ್ ಈಗ ನಾವು ನಮ್ಮ ಸೇವೆ ಕೊಟ್ಟಿದ್ದೀವಿ. ಯಾರೋ ಒಬ್ರು ಎಲೆಕ್ಷನ್ ನಿಂತಿದ್ದಾರೆ ಅಂತ ಹೇಳಿ ಒಂದು ಓಟ್ ಡಿವೈಡ್ ಮಾಡಿದ್ರೆ ಏನಾಗುತ್ತೆ? ನಮ್ದು ಒಂದು ಮೆಜಾರಿಟಿ ಕಡಿಮೆ ಆಗ್ತದೆ ತಿರ್ಗಾ. ಇದು ನಾವು ಪ್ರಣಾಳಿಕೆಯನ್ನು ಸಂಪೂರ್ಣ ಸಹಕಾರ ಕೊಟ್ಟಿದ್ದೆ ಯಾವುದೇ 2 ಲಕ್ಷ ಸಾಲ ವಿತೌಟ್ ಜಾಮೀನು, ಜಾಮೀನು ರಹಿತ ಸಾಲ 2 ಲಕ್ಷದವರೆಗೂ ಸಾಲ ಕೊಡ್ತೀವಿ. ಬಂದು ಮೊದಲನೇ ವರ್ಷ ಅವಧಿಗೆ ಜನರಲ್ ಬಾಡಿ ಆಗುತ್ತೆ ಸೆಪ್ಟೆಂಬರ್ 24ಕ್ಕೆ. ಅಲ್ಲಿ ಅಪ್ರೂವಲ್ ತಗೊಂಡು ನೆಕ್ಸ್ಟ್ ಒಂದು 2-3 ತಿಂಗಳಲ್ಲಿ ಅದನ್ನು ಜಾರಿ ಮಾಡ್ತೀವಿ. ಮತ್ತೆ ನೋಡಿ, ನೀವು 4 ಲಕ್ಷದ 5 ಲಕ್ಷ ವಿಸ್ತರಣೆ ಮಾಡಲಿಕ್ಕೆ ನಾವು ಟೈಮಿಂಗ್ಸ್ ಕೂಡ ಟಾರ್ಗೆಟ್ ಕೊಟ್ಟಿದ್ದೀವಿ. ಯಾವ ಡೇಟಲ್ಲಿ ಜಾರಿ ಮಾಡ್ತೀವಿ ಅನ್ನೋದನ್ನ, ಯಾವ ಡೇಟಲ್ಲಿ ಜಾರಿ ಮಾಡ್ತೀವಿ ಅಂತ ಕೂಡ ಕೊಟ್ಟಿದ್ದೀವಿ. ಮತ್ತೆ 26ರಿಂದ, ಏಪ್ರಿಲ್ 26ರಿಂದ 5 ಲಕ್ಷ ಸಾಲ ಇರೋದು 6 ಲಕ್ಷದವರೆಗೂ ನಾವು ಏರಿಕೆ ಮಾಡ್ತೀವಿ. ಯಾಕಂದ್ರೆ ಇದು ಈ ಟಾರ್ಗೆಟ್ ಕೊಡ್ಬೇಕಾದ್ರೆ ನಮಗೆ ಒಳಗಡೆ, ಯಾಕೆ ನಾನು ಒಂದು ನಾಲ್ಕು ಟರ್ಮಲ್ಲಿ ಗೆದ್ದೋ ನಾವು ನಿರ್ದೇಶಕನಾಗಿ, ಒಂದ್ಸತಿ ಅಧ್ಯಕ್ಷನಾಗಿದ್ದೆ. ಅಂದ್ರೆ 25 ವರ್ಷ ನಾನು ಕೂಡ ನಿರ್ದೇಶಕನಾಗಿದ್ದೆ. ಈಗ ಅಧಿಕಾರ ಸಿಕ್ಕಿ ನಮ್ಗೆ 10 ವರ್ಷದ ಈಚೆಗೆ, 10 ವರ್ಷದ ಈಚೆಗೆ ಬೆಳವಣಿಗೆ ನಿಮಗೆ ಈಗಾಗಲೇ ಹೇಳಿದ್ದೀನಿ. ಹಂಗಾಗಿ ನಮಗೆ ಇಂಟರ್ನಲ್ ಗೊತ್ತಿದೆ ಸೊಸೈಟಿ ಯಾವ ರೀತಿ ಬೆಳಿಬೇಕು. ಈಗ ಬ್ರಾಂಚ್ಗಳೆಲ್ಲ ಆಗಿದೆ. ಈಗ ಒಂದ್ ಕಡೆ ಬ್ರಾಂಚ್, ತುಮಕೂರು ಬ್ರಾಂಚಲ್ಲಿ 1,000 ಜನ ಇರೋದು, ಒಂದು 2,000 ಜನ ಮೆಂಬರ್ಸ್ ಆಗ್ತಾರೆ. ಅದೇ ತರ ಎಲ್ಲಾ ಡಿವಿಷನ್ ಬ್ರಾಂಚ್ ಆದ್ರೆ ಸೊಸೈಟಿ ಅಂದ್ರೆ ಒಂದು ಗರಿಷ್ಠ ಮಟ್ಟಕ್ಕೆ ತಗೊಂಡು ನಿಲ್ಲುತ್ತಾ ಸೊಸೈಟಿ. ಒಂದು 500 ಕೋಟಿ ಕಾಯ್ದೆ ಪ್ರಕಾರ ಒಂದು ರಿಸರ್ವ್ ಬ್ಯಾಂಕ್ ನಿಯಮ ಪ್ರಕಾರ 500 ಕೋಟಿ ಮೀರಿದ್ರೆ ಅದನ್ನ ಬ್ಯಾಂಕ್ ಕನ್ವರ್ಟ್ ಮಾಡ್ಬೋದು. ನಮ್ಮ ಈ 5 ವರ್ಷದಲ್ಲಿ ಈ 255 ಕೋಟಿ ಇದೆ, ಅದನ್ನ 500 ಕೋಟಿ ಮಾಡ್ಲಿಕ್ಕೆ ನಮಗೇನು ದೊಡ್ಡದಲ್ಲ. 100ಕ್ಕೆ 100 ಭಾಗ ಒಂದು ಕಾಳಜಿ ಇದೆ ನಮಗೆ. ಅಂದ್ರೆ ಒಂದು ಸೇವಾ ಮನೋಭಾವನೆ ಇದ್ರೆ ಮಾತ್ರ ಮಾಡಕ್ ಸಾಧ್ಯ ಇವೆಲ್ಲ. ಬಂದು ಈಗ ನೀವು ಹಿಂದೆ ಇದ್ದವರು ಬಹಳ, ಯಾಕೆ ತಾವು ಇವತ್ತು ನೀವು ಜನರಲ್ ಬಾಡಿ ಬರ್ತೀರಿ ನೋಡ್ತಿರಲ್ಲ ನೀವು, ಸಾವಿರಾರು ಜನ, ಹತ್ತಾರು ಸಾವಿರ ಜನ. ಮೊದಲು 500 ಜನಕ್ಕೆ ಊಟ ಕೊಡ್ತಿರ್ಲಿಲ್ಲ, 5,000 ಬಿಲ್ ಹಾಕೋದು. ಬೆಳಿಗ್ಗೆ ನಮ್ದು 10 ಗಂಟೆ ಶುರು ಆದ್ರೆ 4 ಗಂಟೆವರೆಗೂ ಅನ್ನ ದಾಸೋಹ ನಡೀತದೆ ನಮ್ದು. ಅಷ್ಟು ಮಾಡಿದ್ರು ಕೂಡ ಪ್ರಾಫಿಟ್ ಯಾವ ಮಟ್ಟಕ್ಕೆ ತಂದು ನಿಂತಿದೆ ನೋಡಿ, ತಾವೇ ಊಹಿಸ್ಬೇಕು. ಮತ್ತೆ ಮುಖ್ಯವಾಗಿ ಪ್ರಣಾಳಿಕೆಯಲ್ಲಿ ಎಲ್ಲ ಓದ್ಕೊಳ್ಳಿ, ದಯಮಾಡಿ ಓದ್ಕೊಳ್ಳಿ. ಏನು ಮತ್ತೆ
ಹಿಂದೆ ನಮಗೆ ಸಾರಿಗೆ ಆರನೇ ವೇತನ ಬೇಡ, ಸರ್ಕಾರಿ ನೌಕರರು ಬೇಡ ಅಂತ ಹೇಳಿದವರು ಈಗ ಕೂಟದಲ್ಲಿ ಸೇರಿಕೊಂಡು ಈಗ ನಮಗೆ ಸಾರಿಗೆ ನೌಕರರು ಆಗಬೇಕು, ನಮಗೆ ಸರ್ಕಾರಿ ನೌಕರರು ಬೇಕು, ಆರನೇ ವೇತನ ಬೇಕು, ಹೀಗೆ ಹಲವಾರು ಕೂಗುಗಳನ್ನು ಕೂಗ್ಕೊಂಡು ಈಗ ಸೊಸೈಟಿ ಒಳಗೆ ಜಾಗ ಮಾಡೋಕ್ಕೆ ಹೊರಟಿದ್ದಾರೆ. ಸೊಸೈಟಿ ಒಳಗೆ ಜಾಗ ಮಾಡಿದರು ಅಲ್ಲಿ ಸೊಸೈಟಿನ ಮುಳುಗ್ಸೋಕ್ಕೆ ತೀರ್ಮಾನ ಮಾಡಿದ್ದಾರೆ. ಇದೊಂದು ಮುಳುಗಿಸ್ಬಿಟ್ರೆ ಸಾರಿಗೆ ಸಂಸ್ಥೆ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ ನೀವೇ ನೋಡಬೇಕಾಗುತ್ತೆ. ನೋಡಿ, ಗೂಗಲ್ ಪೇ, ಫೋನ್ಪೇ ಅಧ್ಯಕ್ಷರು ಹೇಗೆ ಆಕ್ಟಿಂಗ್ ಮಾಡ್ತಿದ್ದಾರೆ ಅಂತ ನೋಡ್ಕೊಳ್ಳಿ.
అయిపోయింది.
10 rupees.
ಮಾಡಿ ಒಂದು ಕೂತ್ಕೊಳ್ಳಿ, ಯಾರ್ದು ಸತ್ಯ ಅಸತ್ಯಗಳು ತಿಳಿಲಿ, ಅದನ್ನ ಚರ್ಚೆ ಮಾಡಿ ಯಾರಿಗೆ ನೌಕರರಿಗೆ ಯಾರು ಒಳ್ಳೇದ್ ಮಾಡ್ತಾರೆ ಅವರ ಪರವಾಗಿ ಎಲ್ಲರೂ ನಿಲ್ಲೋಣ. ನಮಗೆ 6th ಪೇಗಿನ 148/5 ಅದು 2017ರಲ್ಲಿ ನಮ್ಮ ಲೇಬರ್ ಕೋರ್ಟಲ್ಲಿ ಗೆದ್ದಿದ್ದಾರೆ. ಅದು ಇಂಪ್ಲಿಮೆಂಟ್ ಆದರೆ ಇವತ್ತಿಗೆ 6th ಪೇಗಿನ ಜಾಸ್ತಿ ಆದಂತ ನಮಗೆ ಎಲ್ಲಾ ನೌಕರರು ಸಂಬಳ ಸಿಗುತ್ತೆ ಒಂದು. ಎರಡನೇದು, ಇವರು 6th pay ಕೇಳ್ತಾ ಇದಾರಲ್ಲ, ನಮ್ಮ ಕಾಂಟ್ರಿಬ್ಯೂಷನ್ PF contribution ಹೋಗುತ್ತೆ. ಎರಡನೇದು ನನ್ನ ಗ್ರಾಜ್ಯುಟಿ ಕಾಂಟ್ರಿಬ್ಯೂಷನ್ ಹೋಗುತ್ತೆ. ನನ್ನ ಸರ್ವಿಸ್ ಒಳಗಡೆ ನನ್ನ ಸ್ಟಾರ್ಟಿಂಗ್ ಏನ್ ಇಂಕ್ರಿಮೆಂಟ್ ಬರುತ್ತೆ ಅದು ಕ್ಲೋಸಿಂಗ್ ಇಂಕ್ರಿಮೆಂಟ್ ಹೋಗುತ್ತೆ. ಇವೆಲ್ಲ ಸಮಸ್ಯೆ ಇದ್ದು ಇವ್ರು ಮಾಡ್ತಾ ಇರ್ತಕ್ಕಂಥದ್ದು ನಮ್ಗೆ ಸ್ವಲ್ಪನೂ ಇಷ್ಟ ಇಲ್ಲ. 100ಕ್ಕೆ 100 ಬಿದ್ದಿದ್ದಾರೆ ಅವ್ರು ಹೇಳಿದ್ದಾರೆ. ಇವಾಗ ಕೋಡ್ ಆಫ್ ಕಂಟೆಂಪ್ಟ್ ಇದೆ, ಮತ್ತೆ ಎರಡನೇದಾಗಿ ನಮ್ಗೆ ಇದು ಕೋವಿಡ್ ಇದೆ. ಕೋವಿಡ್ ಸಮಯದಲ್ಲೂ ನಮ್ಗೆ ಸುಮಾರು 1900 ಕೋಟಿ ರೂಪಾಯಿಗಳಂತದನ್ನ ಸಂಸ್ಥೆಗೆ ಇದೇ ಸರ್ಕಾರದವರು ನಮ್ಗೆ ಪೇಮೆಂಟ್ ಹಾಕೊಟ್ಟಿದ್ದಾರೆ, ಯಾವುದೇ ರಜೆ ಇಲ್ಲದಲ್ಲಿ. ಅಂತ ಸಮಯದಲ್ಲಿ ಇವ್ರು ಮಾಡ್ತಾ ಇರ್ತಕ್ಕಂಥದ್ದು ಮೊದಲನೇದು ನನಗೇನೋ ಇಷ್ಟ ಆಗ್ತಾ ಇದೆ.
ಕೇಳಬೇಕು.
ಏನ್ ಹೇಳಿ?
ಅದೇ ಸರ್, 4 ಡ್ಯೂಟಿ ಮಾಡಿದ್ರೆ ಮೊದಲು ಆಫ್ ಕೊಡ್ತಿದ್ರು, 4 ಡ್ಯೂಟಿ ಮಾಡಿದ್ರೆ
ಅಪ್ಪ ನೀನ್ ಹೇಳ್ತಾ ಇರೋದನ್ನ ಅದನ್ನೇ ಕಂದ, ನಿಮ್ಗೆ ಇನ್ನೂ ಎಲ್ಲೋ ಇದ್ದೀರಾ ನೀವು.
ಇಂಥವ್ರನ್ನ ಆಯ್ಕೆ ಮಾಡೋದು ಬಿಡೋದು ನಿಮಗೆ ಸೇರಿದ್ದು.
ನಾನು ಹೇಳ್ತಾ ಇರೋದನ್ನ ಮೊದಲು ಬೆಟ್ಟನ ಹೇಳಿರಿ,
ಸಾರಿಗೆ ಸಂಸ್ಥೆ ಅಳಿವು ಉಳಿವು ನಿಮಗೆ ಸೇರಿದ್ದು.
ಆಮೇಲೆ ಬಗೆಹರಿಸ್ಕೋಬೋದು ಬಿಡು.
ಮೊದಲು ಬೆಟ್ಟನ ಹೇಳಿರಿ.
ಸೊಸೈಟಿನ ನಮ್ಮ ನೋಡಿ ನನ್ನ ಕಂಟ್ರೋಲಿಗೆ ಕೊಟ್ಬಿಡಿ, ನಾನು ಏನೋ ಒಂದು ಮಾಡ್ತೀನಿ, ಈಗಾಗಲೇ 2500 ಜನ ಕಾರ್ಮಿಕರನ್ನ ಬೀದಿ ಪಾಲು ಮಾಡಿದ್ದೀನಿ ಅಂತೇಳಿ ಹೋಗ್ತಿದ್ದಾರೆ.
ಅವೆಲ್ಲ ಆಮೇಲೆ ಈಗ ಬೇಡ. ಈಗ ನಮ್ದ ಗುರಿ 6ನೇ ವೇತನ ಆಯೋಗದ ಬಗ್ಗೆ ಇರ್ಬೇಕು. ಶಿವಶ್ರೀ, ಈಗ ನಾವು 6 ಪೇ ಕಮಿಷನ್ ಇದ್ದೀವಿ. ಈ ಸಣ್ಣ ಪುಟ್ಟ ಸಮಸ್ಯೆ ಮಾಡ್ಕೊಂಡು ಕೂತ್ಕೊಳ್ಳೋದು ಬೇಡ, ಇದನ್ ಬಿಡ್ತಾರೆ.
ಈಗ ಈ ಕೂಗು ಎಲ್ಲೂ ಇಲ್ಲ, ಅವರೊಳಗಡೆ ಇರೋಂಥ ನಾಯಕರೇ ಹೇಳ್ತಾ ಇರೋ ಮಾತು ಕಣ್ರಿ.
ದಯವಿಟ್ಟು ಕೇಳಬೇಕು.
ಏನ್ ಹೇಳಿ?
ಅದೇ ಸರ್, 4 ಡ್ಯೂಟಿ ಮಾಡಿದ್ರೆ ಮೊದಲು ಆಫ್ ಕೊಡ್ತಿದ್ರು, 4 ಡ್ಯೂಟಿ ಮಾಡಿದ್ರೆ
ಅಪ್ಪ ನೀನ್ ಹೇಳ್ತಾ ಇರೋದನ್ನ ಅದನ್ನೇ ಕಂದ, ನಿಮ್ಗೆ ಇನ್ನೂ ಎಲ್ಲೋ ಇದ್ದೀರಾ ನೀವು. ನಾನು ಹೇಳ್ತಾ ಇರೋದನ್ನ ಮೊದಲು ಬೆಟ್ಟನ ಹೇಳಿರಿ,
ಆಮೇಲೆ ಬಗೆಹರಿಸ್ಕೋಬೋದು ಬಿಡು.
ಮೊದಲು ಬೆಟ್ಟನ ಹೇಳಿರಿ.
ಶಿವಶ್ರೀ, ಅವೆಲ್ಲ ಆಮೇಲೆ ಈಗ ಬೇಡ. ಈಗ ನಮ್ದ ಗುರಿ 6ನೇ ವೇತನ ಆಯೋಗದ ಬಗ್ಗೆ ಇರ್ಬೇಕು. ಶಿವಶ್ರೀ, ಈಗ ನಾವು 6 ಪೇ ಕಮಿಷನ್ ಇದ್ದೀವಿ. ಈ ಸಣ್ಣ ಪುಟ್ಟ ಸಮಸ್ಯೆ ಮಾಡ್ಕೊಂಡು ಕೂತ್ಕೊಳ್ಳೋದು ಬೇಡ, ಇದನ್ ಬಿಡ್ತಾರೆ. ದಯವಿಟ್ಟು
ಅದು ಬಿಡಿ, ಅದನ್ನ ಸ್ವಲ್ಪ ಇರಿ, ಅದನ್ನ ಆ ಸಮಸ್ಯೆ ಅಲ್ಲ. ಒಂದು 6 ತಿಂಗಳು ಸ್ವಲ್ಪ ಸುಮ್ಮನೆ, 6 ತಿಂಗಳು ಆ ಸಮಸ್ಯೆಗಳೆಲ್ಲ ಸಣ್ಣ ಪುಟ್ಟ ಸಮಸ್ಯೆ 6.